ರಾಮಾವತಾರಕ್ಕೂ ಕೃಷ್ಣಾವತಾರಕ್ಕೂ ವ್ಯತ್ಯಾಸ ಏನು ಅಂತ ನಾವು ನೋಡಿದ್ರೆ, ಭಗವಂತನ ರೂಪಗಳಲ್ಲಿ ಯಾವತ್ತೂ ವ್ಯತ್ಯಾಸ ಅಂತ ಮಾಡಬಾರ್ದು. ಪ್ರಾದುರ್ಭಾವ ವಿಪರ್ಯಾಸ ಇತ್ಯಾದಿಯಾಗಿ ಆಚಾರ್ಯರು ಹೇಳುವಾಗ ಭಗವಂತನ ಅವತಾರ ರೂಪಗಳಲ್ಲಿ, ಅವನ ಮಹಿಮೆಗಳಲ್ಲಿ ರಾಮಾವತಾರ ಫಸ್ಟ್ ಬಂತು, ಕೃಷ್ಣಾವತಾರ ನೆಕ್ಸ್ಟ್ ಬಂತು, ಅದೆಲ್ಲ ಇಲ್ಲವೇ ಇಲ್ಲ. ಕಾಲಿಕವಾದಂತಹ ದೈಶಿಕವಾದಂತಹ ಭೇದ ಭಗವಂತನ ರೂಪಗಳಲ್ಲಿ ಇಲ್ಲವೇ ಇಲ್ಲ. ಹಾಗಿದ್ರೂ ಕೂಡ ನಮ್ಮ ಬುದ್ಧಿಗೆ ಅನುಸಾರವಾಗಿ ಚಿಂತನೆ ಅಂತ ಮಾಡೋದಾದರೆ, ರಾಮ ಅವತಾರ ಮಾಡ್ತಾ ದೇವರಾಗಿ ಬಂದ, ಹೋಗಬೇಕಾದ್ರೆ ಅಸುರಮೋಹನವನ್ನು ಮಾಡಲಿಕ್ಕಾಗಿ ಮನುಷ್ಯನಂತೆ ಹೋದ, ಅಥವಾ ಬರಬೇಕಾದ್ರೆ ಮನುಷ್ಯನಾಗಿ ಬಂದ, ಹೋಗಬೇಕಾದ್ರೆ ದೇವರಾಗಿ ಹೋದ. ಎಲ್ಲ ಮಾತಾಡ್ತಾರೆ ಜನಗಳೆಲ್ಲ, ರಾಮದೇವರ ಅವತಾರ ಮಾಡಬೇಕಾದ್ರೆ ದೇವರಾಗಿ ಹುಟ್ಟಿದ್ರು ಅಥವಾ ಮನುಷ್ಯರಾಗಿ ಹುಟ್ಟಿದ್ರು, ಹೋಗಬೇಕಾದ್ರೆ ದೇವರಾಗಿ ಹೋದರು. ಕೃಷ್ಣ ಅವತಾರ ಮಾಡಬೇಕಾದ್ರೆ ದೇವರಾಗಿ ಬಂದ, ಹೋಗಬೇಕಾದ್ರೆ ಮನುಷ್ಯನಾಗಿ ಹೋದ. ಹೀಗೆಲ್ಲ ಪೂರ್ವಾಪರ ಜ್ಞಾನ ಇಲ್ಲದೆ, ದೇವರ ಮಹಿಮೆಯ ಆಳ ಅಗಲವನ್ನ ತಿಳ್ಕೊಳ್ಳದೆ ಏನೇನೋ ಮಾತಾಡ್ತಾರೆ. ರಾಮದೇವರದ್ದು ಒಂದು ಮಾತಿದೆ, ಅಹಂತು ಮಾನುಷಂ ವಿದ್ಯಾಂ ಅಂತ, ನಾನು ಮನುಷ್ಯ ಅಂತ ನನ್ನನ್ನು ನಾನು ತಿಳ್ಕೊಳ್ತೇನೆ ಅಂತ ರಾಮದೇವರದ್ದೇ ಒಂದು ಮಾತು. ಅದು ಒಂದನ್ನ ಇಟ್ಟುಕೊಂಡು ಬುದ್ಧಿಜೀವಿಗಳು ಅವರು ಇವರೆಲ್ಲ ರಾಮ ಅಂದ್ರೆ ಮನುಷ್ಯ, ಕೃಷ್ಣ ಅಂತ ಅಪ್ಗ್ರೇಡೆಡ್ ವರ್ಷನ್ ಕೃಷ್ಣ, ಮಾನಸಿಕವಾದಂತಹ ತುಂಟತನ ಇತ್ಯಾದಿಗಳನ್ನೆಲ್ಲ ತೋರಿಸುವುದೇ ಕೃಷ್ಣನ ಕೆಲಸ. ಹೀಗೆಲ್ಲ ಏನೇನೋ ಬರೆದು ಕೊನೆಗಂತೂ ಕೃಷ್ಣನ ಅವತಾರ ಸಮಾಪ್ತಿ ಆಗಿ ಹೋಗಬೇಕಾದ್ರೆ ಕೃಷ್ಣ ಆಲೋಚನೆ ಮಾಡ್ತಾನಂತೆ ತಲೆಯೊಳಗೆ. ಏನು ಆಲೋಚನೆ ಕೃಷ್ಣನದ್ದು? ಯಾರೋ ಪೂತನೆ ಬಂದ್ಲು ಪಾಪ ನನ್ನ ಹತ್ರಕ್ಕೆ, ಯಾಕೆ ಬಂದ್ಲು ಅವಳು ತಾಯಿ? ಪೂತನೇನ್ ತಾಯಿ ಅಂತ ಕರೆದ್ಬಿಟ್ಟ ಕೃಷ್ಣ. ಆ ಕಾದಂಬರಿಕಾರರು ಕೃಷ್ಣನ ಬಾಯಲ್ಲಿ ಪೂತನೇನ್ ತಾಯಿ ಅಂತ ಕರೆಸ್ಬಿಟ್ರು. ಪಾಪ ಬಂದ, ಅವಳು ಬಂದ್ಲು, ಹಾಲು ಕುಡಿಸ್ಬೇಕು ಅಂತ ಬಂದ್ಲು ಪಾಪ. ನಾ ಏನ್ ಮಾಡಿದೆ, ಹಾಲು ಕುಡಿಯುವ ನೆಪದಿಂದ ಅವಳ ಪ್ರಾಣವನ್ನೇ ಹೀರಿಬಿಟ್ಟೆ. ಛೇ, ನಾನೆಂಥ ತಪ್ಪು ಮಾಡಿದೆ. ಯಾವುದೋ ಒಂದು ಶಕಟಾಸುರ ಅನ್ನುವ ದೈತ್ಯ ಬಂದ, ಕಾಲಲ್ಲಿ ಒದ್ದುಬಿಟ್ಟು ನಾನು ಕೊಂದುಬಿಟ್ಟೆ ಅವನ್ನ, ಎಂಥ ಅನ್ಯಾಯ ಮಾಡಿದೆ ನಾನು. ಹೀಗೆಲ್ಲ ಕೃಷ್ಣನ ಬಾಯಲ್ಲಿ ಹೇಳಿಸಿ, ಅಂದ್ರೆ ಅವನು ಮಾಡಿದ ಭೂಭಾರ ಹರಣದ ಕೆಲಸ ಅವನ ಬಾಯಲ್ಲೇ ತಪ್ಪು ಅಂತ ಬರೆಸ್ಬಿಟ್ರು. ಇಂತಹ ಜನಗಳು ಬರೆದಂತಹ ಗ್ರಂಥಗಳ ಓದುವವರ ಮಧ್ಯದಲ್ಲಿ ನಾವು ಸತ್ಯವನ್ನ ಸಾರಿ ಹೇಳಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ. ಅರಣ್ಯರೋದನ ಆಗ್ಬಿಡುತ್ತೆ ಒಂದೊಂದ್ಸಲ. ಆ ಪುಸ್ತಕಗಳು, ಆ ರೀತಿಯಾದಂತಹ ಪ್ರವಚನಗಳು, ಮಾತುಗಳು ಸಮಾಜವನ್ನ ರೀಚ್ ಮಾಡಿದ ಹಾಗೆ ಸತ್ಯ ಹೇಳುವಂತಹ ನಮ್ಮಂಥವರ ಮಾತು ರೀಚ್ ಆಗೋದಿಲ್ಲ.
ದೇವರ ಮನಸ್ಸು ಅದೇ, ದೇವರ ಸಂಕಲ್ಪನೂ ಅದೇ. ಸತ್ಯ ಯೋಗ್ಯರಿಗೆ ಮಾತ್ರ ಹೋಗಬೇಕು, ಅಯೋಗ್ಯರಿಗೆ ಬರಬಾರದು ಅಂತ ಇರಲಿ. ಹಾಗಿದ್ದರೂ ಕೂಡ ಯೋಗ್ಯರು ಯಾವ ಮೂಲೆಯಲ್ಲಿದ್ದಾರೋ ದೇಶದಲ್ಲಿ ನಮಗೆ ಗೊತ್ತಿಲ್ವಲ್ಲ. ಅದರಿಂದ ಪೂತನೆ ಯಾರು, ಶಕಟಾಸುರ ಯಾರು, ಮುಖ್ಯವಾಗಿ ದುರ್ಯೋಧನ ಯಾರು, ಕರ್ಣ ಯಾರು, ಅವರ ಬಗ್ಗೆ ಎಲ್ಲ ಪೂರ್ಣವಾಗಿ ಅವರ ಯೋಗ್ಯತೆಯನ್ನ ಇಂಚಿಂಚೂ ಬಿಡದೆ ನಮ್ಮ ಮುಂದೆ ತೆರೆದಿಟ್ಟವನು ಕೃಷ್ಣ. ಆದ್ದರಿಂದ ಒಳ್ಳೆಯವರು ಯಾರು, ಒಳ್ಳೆಯವರಂತೆ ನಾಟಕ ಮಾಡ್ತಿರೋರು ಯಾರು, ಅದು ಮುಖ್ಯ ನಮಗೆ. ಒಳ್ಳೆಯವರು ಯಾರು, ಒಳ್ಳೆಯವರ ವೇಷ ಹಾಕೊಂಡವ್ರು ಯಾರು ಅನ್ನೋದನ್ನ ಪೂರ್ಣವಾಗಿ ತೆಗೆದವರನ್ನ ಬೆತ್ತಲು ಮಾಡಿದ ಒಂದು ದೊಡ್ಡ ಕೀರ್ತಿ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ, ಅದು ಭಗವಂತನಿಗೆ. ಕಾರಣ ಏನು ಅಂತಂದ್ರೆ, ನಮಗೆ ಯಾರು ನಾಟಕ ಮಾಡ್ತಾರೆ, ಯಾರು ಸರಿಯಾಗಿದ್ದಾರೆ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಭಗವಂತನ ಅವತಾರ, ಅದಕ್ಕಾಗೇ ಭಗವಂತನ ಅವತಾರ. ಪೂತನೆ ಯಾರು? ಆ ಪುಸ್ತಕದಲ್ಲಿ ಬರೀತಾರೆ ಮಹಾತಾಯಿ ಅವಳು ಅಂತ. ಏನ್ ಮಹಾತಾಯಿ? ಪೂತನ ಲೋಕಬಾಲಘ್ನಿ ರಾಕ್ಷಸಿ ರುಧಿರಾಶನ ಶಿಶೂನ್ ಚಚಾರ ನಿಘ್ನಂತಿ ಪುರಗ್ರಾಮ ವ್ರಜಾದಿಶು ಅಂತ ವೇದವ್ಯಾಸರು ಸ್ಪಷ್ಟವಾಗಿ ಹೇಳ್ತಾರೆ. ಪೂತನೆ ಅಂದ್ರೆ ಯಾರು? ಲೋಕದ ಎಲ್ಲ ಮಕ್ಕಳನ್ನ ಕೊಲ್ಲುವಂತಹ ರಾಕ್ಷಸಿ. ಬರೀ ಕೊಲ್ಲೋದು ಮಾತ್ರ ಅಲ್ಲ, ಚಚಾರ ತಿಂತಾ ಇದ್ಲಂತೆ. ಮಕ್ಕಳ ಹೆಣವೂ ಸಿಗಬಾರ್ದಲ್ಲಿ ಆ ಮನೆ ಒಳಗೆ ಅಂತ ಹೇಳಿ ಕೊಂದು ತಿಂದು ಹೋಗ್ಬಿಡ್ತಾ ಇದ್ಲು ಬೇರೆ ಊರಿಗೆ. ಅಂತಹ ಅವಳನ್ನ ತಗೊಂಡು ಹೋಗಿ ಮಹಾತಾಯಿ ಅಂತ ನಾವು ಮಾಡಿಬಿಟ್ರೆ ಯಾರಿಗೆ ಮಾಡಿದ ಅಪಚಾರ ನಾವು ಅಲ್ವಾ? ಅಲ್ಲಿಂದ ಆರಂಭ ಆಗತ್ತೆ. ಭಗವಂತ ತನ್ನ ಭೂಭಾರ ಹರಣದ ಕಾರ್ಯವನ್ನ ಹುಟ್ಟಿದ 7ನೇ ದಿನಕ್ಕೆ ಶುರು ಮಾಡಿಬಿಟ್ಟ. ಹುಟ್ಟಿದ 7ನೇ ದಿನಕ್ಕೆ ಶುರು ಮಾಡ್ದ. ಆದ್ರೆ ನಾವು ಅರ್ಘ್ಯವನ್ನ ಕೊಡಬೇಕಾದ್ರೆ ಭಗವಂತನಿಗೆ ಪೂತನೆಯನ್ನ ಸಂಹಾರ ಮಾಡಿದ ಕೃಷ್ಣನಿಗೆ ಅರ್ಘ್ಯ ಅಂತ ನಾವು ಹೇಳೋದೇ ಇಲ್ಲ. ಯಾರಿಗೆ ಅರ್ಘ್ಯ ಕೊಡ್ತಾ ಇದ್ದೇನೆ? ಜಾತಃ ಕಂಸವಧಾರ್ಥಾಯ ಭೂಭಾರೋತ್ತಾರಣಾಯ ಚ ಅಂತ ಹೇಳುವಾಗ ಕಂಸನ ವಧೆಗಾಗಿ ಭಗವಂತ ಅವತಾರ ಮಾಡಿದ್ದು. ಕಂಸನನ್ನ ಮುಗಿಸುವ ಮೊದಲಿಗೆ ಲಿಷ್ಟೇ ಇದೆ. ಪೂತನ, ಶಕಟಾಸುರ, ತೃಣಾವರ್ತ, ಕೇಶಿ, ಅರಿಷ್ಟ, ವತ್ಸ, ಬಕ, ಧೇನುಕ, ಇವರೆಲ್ಲ ಯಾರು? ಅರ್ಘ್ಯವನ್ನ ಕೊಡಬೇಕಾದೇನಂತೀವಿ? ಜಾತಃ ಕಂಸವಧಾರ್ಥಾಯ ಅಂತ ಹೇಳ್ತೀವಿ. ಅಲ್ಲಿ ಕಂಸ ಅಲ್ಲಿ ಪ್ರಧಾನ ಪಾತ್ರ. ಇವರೆಲ್ಲರೂ ಕೂಡ ಕಂಸನ ಭೃತ್ಯರೇ. ಮತ್ತೆ ಇನ್ನೊಂದು ಅರ್ಥ ಇದೆ, ಕಂಸವಧಾರ್ಥಾಯ ಅಂತಂದ್ರೆ ಕಂಸ ಅಂದ್ರೆ ಅರ್ಥ ಏನು? ಕಂಸ ಶಬ್ದದ ಅರ್ಥ ಏನು ಅಂದ್ರೆ, ಯಾರು ಸಜ್ಜನರು ನಗುತ್ತಾ ಇರೋದನ್ನ ನೋಡಿ ಸಹಿಸೋದಿಲ್ಲ, ಏನಾದ್ರೂ ಮಾಡಿ ಸಜ್ಜನರ ಮನಸ್ಸಲ್ಲಿ ಹುಳಿ ಹಿಂಡಿ ಅವರ ಮುಖ ದುಃಖದಿಂದ ಮುದುಡಿ ಹೋಗುವಂತೆ ಮಾಡಬೇಕು ಅಂತ ಅನ್ಕೊಂಡು ಆ ಕೆಲಸದಲ್ಲಿ ನಿರಂತರ ಉದ್ಯುಕ್ತರಾಗಿರ್ತಾರೆ. ಅವರೆಲ್ಲ ಕಂಸರೇ.
ಸುಖವನ್ನ ನಾಶ ಮಾಡುವವರು, ಸಜ್ಜನರ ನೆಮ್ಮದಿಯನ್ನ ಹಾಳು ಮಾಡುವವರು, ಸಜ್ಜನರು ಮಾಡುವ ಒಳ್ಳೆಯ ಕೆಲಸಕ್ಕೆ ಕಲ್ಲು ಹಾಕಿ ನಾಶ ಮಾಡ್ತಾರೆ ಯಾರಿದ್ದಾರೆ ಅವರೆಲ್ಲರೂ ಕಂಸರೇ. ಆದ್ದರಿಂದ ಜಾತಃ ಕಂಸವಧಾರ್ಥಾಯ ಅಂತ ಹಾಕಿದ್ದು ಎರಡು ಉದ್ದೇಶದಿಂದ. ಕಂಸನ ವಧೆಯನ್ನು ಮಾಡಲಿಕ್ಕಾಗಿ ಬಂದ ಭಗವಂತ ಅಂತ ಒಂದು, ಸಜ್ಜನರ ಸುಖವನ್ನ ನಾಶ ಮಾಡಲಿಕ್ಕಾಗಿ ಬಂದ ಪೂತನಾದಿಗಳೆಲ್ಲ ಅವಳು ಮಾಡಿದ್ದೇನು? ಜನ ಯಾವತ್ತು ಮರಳಾಗೋದು ಯಾವುದಕ್ಕೆ ಅಂತಂದ್ರೆ ವೇಷಕ್ಕೆ. ಅಪಿಯರೆನ್ಸ್ is more important ಹೇಳ್ತೀವಲ್ಲ ನಾವು, ಅಪಿಯರೆನ್ಸ್ ಪ್ರಧಾನ ಅಂತ. ಅದನ್ನೇ ಮುಖ ನೋಡಿ ಮಣೆ ಹಾಕೋದು ಅಂತ ತುಂಬಾ ಸುಲಭದಲ್ಲಿ ಮಾತಾಡ್ಬಿಟ್ರು. ಆ ಅಪಿಯರೆನ್ಸ್ ಬ್ಯಾಕ್ಗ್ರೌಂಡಲ್ಲಿ ಏನಿದೆ, ಅವನ ಕಳಕಳಿ ಏನಿದೆ. ಪೂತನೆ ಬಂದ್ಲು, ಕಂಸನ ಆದೇಶ ತಗೊಂಡು ಕೃಷ್ಣನನ್ನ, ಅಂದ್ರೆ ಎಲ್ಲೋ ಹುಟ್ಟಿದೆ ಕೂಸು, ಅದನ್ನ ಕೊಲ್ಲಬೇಕು ಅಂತ ಬರುವಾಗ ಗೋಕುಲವನ್ನ ನೋಡ್ತಾಳೆ. ಗೋಕುಲದಲ್ಲೆಲ್ಲ ಒಳ್ಳೆಯವರೇ ಕಾಣ್ತಾರೆ. ಆ ಒಳ್ಳೆಯವರನ್ನ ನೋಡಿ ನಾನು ನನ್ನ ಸಹಜವಾದ ದುಷ್ಟವೇಷದಿಂದ ಹೋದ್ರೆ ಸರಿ ಹೋಗೋದಿಲ್ಲ ಅಂತ ಅವಳು ಏನ್ ಮಾಡಿದೆ, ಒಳ್ಳೆಯವ್ರ ಥರನೇ ವೇಷ ಹಾಕೊಂಡು ಹೋದ್ಲು. ಒಳ್ಳೆಯವ್ರ ಥರನೇ. ಸಾ ಕೇಶಪ ಶೌವ್ಯತಿ ಶಕ್ತ ಮಲ್ಲಿಕಾ, ಉದ್ದ ಜಡೆ ಅಂತ ಅವಳದು. ಆ ಉದ್ದ ಜಡೆಗೆಲ್ಲ ಮಲ್ಲಿಗೆ ಹೂಗಳನ್ನೆಲ್ಲ ಸುತ್ತುಕೊಂಡು, ಒಳ್ಳೆ ರೇಷ್ಮೆಯ ಸೀರೆಯನ್ನ ಉಟ್ಟುಕೊಂಡು, ಕುಂಕುಮಾದಿಗಳನ್ನೆಲ್ಲ ಹಚ್ಕೊಂಡು, ಆಭರಣ ಗಂಧ ಎಲ್ಲ ಮೈಗೆ ಪೂಸ್ಕೊಂಡು ಹೋದ್ಲು. ಸಾಕ್ಷಾತ್ ಲಕ್ಷ್ಮಿಯೇ ಮಗುನ್ ನೋಡಕ್ ಬರ್ತಾ ಇದ್ದಾರೇನೋ ಅಂದ್ಕೊಂಡ್ಬಿಟ್ರು ಜನ. ಅಂದ್ರೆ ಜನ ಅಪಿಯರೆನ್ಸ್ ಏನಾದ್ರು ಅವರು ಮರಳಾಗಿ ಬಿಟ್ರು. ಕೊನೆಗೆ ಭಗವಂತ ಏನ್ ಮಾಡ್ದ, ಒಂದೇ ಒಂದು ಬಾರಿ ಅವಳ ಹಾಲನ್ನು ಕುಡಿಯುವುದರ ಮೂಲಕ ಅವಳ ಬಣ್ಣವನ್ನೆಲ್ಲ ಕಳಚಿಬಿಟ್ಟ. ಅವಳ ಪಂಚಪ್ರಾಣಗಳನ್ನು ಕುಡಿಯುವಾಗ ಹಾಂದ್ಲು. ದೈತ್ಯರಿಗೆ ಅವರ ಸಹಜ ಸ್ವರೂಪ ಯಾವಾಗ ಎರಡು ಸಲ ಬರುತ್ತಂತೆ. ತುಂಬಾ ಸಂತೋಷ ಆದಾಗ ನಿಜವಾದ ರೂಪ ಅಭಿವ್ಯಕ್ತವಾಗುತ್ತೆ, ತುಂಬಾ ದುಃಖ ಅಂದ್ರೆ ಮರಣ ಸಂದರ್ಭ ಬಂದಾಗ ಅಭಿವ್ಯಕ್ತ ಆಗುತ್ತೆ. ಇಂತಹ ದೃಷ್ಟಿಯಲ್ಲಿ ಮರಣದ ಸಂದರ್ಭ ಬಂದಿದೆ. ಅವಳ ಶರೀರ 3 ಯೋಜನ ವಿಸ್ತೃತವಾದಂತಹ ದೇಹ ಆ ಅಂತ ಅನ್ಕೊಂಡು ಬಿದ್ದುಬಿಟ್ಲಲ್ಲಿ. ಜನ ಅಂದ್ಕೊಂಡ್ರು ಗೋಕುಲ, ಅಯ್ಯೋ ನೋಡಿ ಇಂಥ ರಾಕ್ಷಸಿಯನ್ನ ನಾವು ಒಳ್ಳೆಯವಳು ಅಂತ ಕೊಟ್ಟವಲ್ಲ ಕೈಯಲ್ಲಿ. ಹಾಗೆ ಶಕಟ ನಮ್ಮನ್ನೆಲ್ಲರನ್ನ ಕರ್ಕೊಂಡು ಹೋಗೋನು, ಬಂಡಿ ನಮ್ಮ ಎಲ್ಲ ಪದಾರ್ಥಗಳನ್ನ ಇಟ್ಕೊಳ್ಳೋನು. ಆದ್ದರಿಂದ ನಾವು ಹೋಗುವ ಓಡಾಡುವ ಬಂಡಿಗಳು ಹೇಗಿರಬೇಕು, ಯಾವ ಬಂಡಿಯ ಮೇಲೆ ಕೂತು ಯಾವ ದಾರಿಯಲ್ಲಿ ಪ್ರಯಾಣ ಮಾಡಿದರೆ ಸಾಧನೆ ನಿರ್ವಿಘ್ನವಾಗಿ ನಡೆಯುತ್ತೆ. ಅಯೋಗ್ಯವಾದ ಬಂಡಿಯನ್ನ, ಅಯೋಗ್ಯವಾದ ಚಾಲಕರನ್ನ, ಅಯೋಗ್ಯವಾದ ಮಾರ್ಗವನ್ನು ನಾವು ಹಿಡಿದ್ರೆ ಯಾವತ್ತೂ ಒಳ್ಳೇದಾಗೋದಿಲ್ಲ, ಅದು ಹಾಳೇ ಅನ್ನೋದನ್ನು ತೋರಿಸ್ಲಿಕ್ಕಾಗಿ ಶಕಟನ ಚರಿತ್ರೆ. ಅದಾದ ಮೇಲೆ ತೃಣಾವರ್ತ ಮಗುವನ್ನ ತೊಡೆ ಮೇಲೆ ಕೂಡಿಸ್ಕೊಂಡಿದ್ದಾಳೆ. ತೊಡೆ ಮೇಲೆ ಕೂಡಿಸ್ಕೊಂಡಾಗ ಸಡನ್ ಆಗಿ ಮಗುವಿನ ಮುಖ ನೋಡ್ತಾ ಇದ್ಲು. ಆ ಮಗುವಿನ ಮುಖ ಎಷ್ಟು ಚೆನ್ನಾಗಿದೆ ಕೃಷ್ಣನ ಮುಖ ಅಂತಂದ್ರೆ, ಅವನು ವಾದಿರಾಜರು ಹೇಳ್ತಾರೆ, ಕೃಷ್ಣ ಯಶೋದೆ ಹತ್ತಿರಕ್ಕೆ ಹೋಗಿ ಅಮ್ಮ ಅಮ್ಮ ಹಾಲು ಕುಡಿಸು ಅಂತ ಕೇಳ್ತಾ ಇದ್ನಂತೆ. ಏನ್ ವಿಶೇಷ, ಮಕ್ಕಳೆಲ್ಲ ಕೇಳ್ತಾರಲ್ಲ ಅಂತಂದ್ರೆ ವಾದಿರಾಜರು ರುಕ್ಮಿಣೀಶ ವಿಜಯದಲ್ಲಿ ತುಂಬಾ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ. ಕೃಷ್ಣ ಯಾರು ಸಾಮಾನ್ಯ ಅಲ್ಲ, ಅವನ ಕಾಲನ್ನ ಹಿಡಿದು ಎಳಿತಾ ಇದ್ದಾರಂತೆ ಜನಗಳೆಲ್ಲ. ಕೈಯಿಂದ ಎಳೆಯೋದಲ್ಲ, ಮನಸ್ಸಿನಿಂದ ಎಳಿತಾ ಇದ್ದಾರೆ. ಕರ್ಷನ್ನಂಘ್ರಯುಗಂ ಮುನೀಂದ್ರ ಮನಸ. ಎಲ್ಲ ಜ್ಞಾನಿಗಳು ಮುನಿಶ್ರೇಷ್ಠರುಗಳು ಅವನ ಪದಕಮಲಗಳನ್ನ ಹಿಡಿದು ಎಳಿತಾ ಇದ್ದಾರೆ. ಅದರ ಜೊತೆಯಲ್ಲೇ ಗೋಪಾಲಕ ಸ್ತ್ರೀಯರುಗಳು ಈ ಮಗುವನ್ನು ನೋಡಿಬಿಟ್ರೆ ಆನಂದ. ತಲೆಯಿಂದ ಕಾಲ್ ತನಕ ನೀಲೀ ಬಣ್ಣ, ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಆ ನೀಲೇ ಬಣ್ಣಕ್ಕೆ ಹಳದಿ ಬಣ್ಣದ ವಸ್ತ್ರ, ಸಿಂಪಲ್ ಆದ ಅಲಂಕಾರ, ಒಂದು ಒಳ್ಳೆ ಬಂಗಾರದ ಒಡ್ಯಾಣ, ಉಂಗುರಗಳು, ಅಂದುಗೆ, ಗೆಜ್ಜೆ. ಅವಳೇನ್ ಮಾಡ್ತಿದ್ಲಂತೆ, ತಲೆ ಗುಂಗುರು ಕೂದ್ಲಿತ್ತಲ್ಲ ಅದಕ್ಕೆಲ್ಲ ಗೆಜ್ಜೆ ಹಾಕೊಳ್ಳಂತೆ ಶಬ್ದ ಬರಲಿ ಅಂತ. ಅಂತ ಕೂಸನ್ನು ನೋಡಿದ್ರೆ ಯಾರಿಗಿಷ್ಟ ಆಗಲ್ಲ, ಊಹೆ ಮಾಡ್ಕೊಳ್ಳಿ. ಸಾಕಂ ರಜಸ್ತ್ರೀ ದೃಶ, ಕಣ್ಣಲ್ಲೇ ಎಳಿತಾ ಇದ್ರಂತೆ. ಅಂತಹ ಭಗವಂತ ತಲೆ ಅಲ್ಲಾಡಿಸ್ತಾ ಇದ್ದಾನೆ ಅಂದ್ರೆ ಅವನ ಗುಂಗುರು ಕೂದಲೆಲ್ಲ ಅಲ್ಲಾಡ್ತಿತ್ತು, ಮುಖದ ಮೇಲೆಲ್ಲ ಬೀಳ್ತಾ ಇತ್ತು. ಅಂತಹ ಕೃಷ್ಣ ಅಂಬಾ ಅಂಬಾ ಇತಿ ಯಾ ಮುದೀರ್ಯ, ಅಮ್ಮ ಅಮ್ಮ ಅಂತ ಕರೆದು ಯಾವಳ ತೊಡೆ ಮೇಲೆ ಕೂತ್ಕೊಂಡು ಹಾಲು ಕುಡಿಸು ಅಂತ ಪ್ರಾರ್ಥನೆ ಮಾಡ್ತಾನೋ ಆ ಯಶೋಧಾದೇವಿ ಇನ್ನೇನು ತಪಸ್ಸನ್ನು ಮಾಡಿದ್ಲು. ಕಿಂಬಾ ತಪ್ಯತ ಕಿಂ ತಪೋಸ್ಯ ಜನನೀ ಯಸ್ಯೇದಂ ಈದೃಕ್ ಫಲಂ. ಅಂತಹ ಭಗವಂತನ ಮುಖಕಮಲವನ್ನು ನೋಡ್ತಾ ಸಂತೋಷವಾಗಿ ಇರುವ ಸಂದರ್ಭದಲ್ಲೇ ಒಂದು ಸುಂಟರ ಗಾಳಿ ಬಂತು. ಸುಂಟರ ಗಾಳಿ ಬರ್ತಾ ಇದ್ದ ಹಾಗೆ ಕಣ್ಣಿಗೆಲ್ಲ ಧೂಳಾಗಿಬಿಡ್ತು. ಕಣ್ಣಿಗೆಲ್ಲ ಧೂಳು, ಮಣ್ಣು. ಕಣ್ಣು ಬಿಟ್ಟು ನೋಡ್ತಾಳೆ, ಮಗುನೇ ಇಲ್ಲ, ಕೈಯಲ್ಲಿ ಮಗು ಇಲ್ಲ. ವಾದಿರಾಜರಂತಾರೆ, ಇದು ಹಾಗೆ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿ ಪಾಠ ಪ್ರವಚನ ಆಗ್ತಾ ಇರುತ್ತೆ, ಕೇಳ್ತಾ ಇರ್ತೇವೆ. ಸೊಂಟದಲ್ಲಿ ಒಂದಿರುತ್ತೆ, ರಿಂಗ್ ಟೋನ್ ಶುರು ಮಾಡಿಬಿಡುತ್ತೆ. ಅವಾಗ ಏನಾಗುತ್ತೆ, ಅದನ್ನು ಅಟೆಂಡ್ ಮಾಡಬೇಕಾ, ಪ್ರವಚನ ಕೇಳಬೇಕಾ? ಸರಿ, ಪ್ರವಚನವೇ ಕೇಳೋಣ ಅಂತ ಕೂತ್ರೆ ಯಾರು ಕಾಲ್ ಮಾಡಿದ್ರು, ಏನಕ್ಕೆ ಮಾಡಿದ್ರು, ಅದ್ರ ಬದಲು ಎದ್ದೋಗಿ ಅಟೆಂಡ್ ಮಾಡಿ ಬಂದು ಕೂತ್ಕೊಳ್ಳೋದೇ ಬೆಸ್ಟ್ ಅಲ್ವಾ? ಒಂದಾ ತರಬಾರ್ದು, ತಂದ ಮೇಲೆ ಮಾತಾಡದೆ ಇರಬಾರ್ದು. ಈ ದೃಷ್ಟಿಯಲ್ಲಿ ರಾಜರಂತಾರೆ, ಚಕ್ಷುಶ್ಚೌರ್ಯ ಫಲಂ ಜಗಾಮ. ಸಾತ್ವಿಕರು ಅಧ್ಯಯನ ಮಾಡುವಾಗ, ಸಾತ್ವಿಕರು ಪಾಠ ಪ್ರವಚನ ಮಾಡುವಾಗ, ಸಾತ್ವಿಕರು ಭಕ್ತರು ಪೂಜೆಯನ್ನು ಮಾಡುವಾಗ ತೊಂದರೆ ಕೊಟ್ಟವನ ಗತಿ ಏನಾಗತ್ತೆ ಅನ್ನೋದನ್ನು ಭಗವಂತ ತೃಣಾವರ್ತನ ವಧೆಯನ್ನು ಮಾಡುವುದರ ಮೂಲಕ ತೋರಿಸ್ದ. ಆದ್ದರಿಂದಲೇ ಗರುಡ ಪುರಾಣದಲ್ಲಿ ಒಂದು ಸ್ಪೆಷಲ್ ಆದಂತಹ ನರಕವನ್ನು ಹೇಳಿದ್ದಾರೆ. ಸ್ಪೆಷಲ್ ಆಗಿ ಕಳ್ಳತನ ಮಾಡಿದವ್ರಿಗೆ, ಸುಳ್ಳು ಹೇಳಿದವ್ರಿಗೆ, ಮದ್ಯಪಾನ ಮಾಡಿದವ್ರಿಗೆ, ಮಾಡಬಾರದು ಮಾಡಿದವ್ರಿಗೆಲ್ಲ ಒಂದೊಂದು ನರಕ ಇದೆ. ಆದರೆ ಕಥೆಯನ್ನ, ಕಥಾ ಅಂದ್ರೆ ನಾವು ಹೇಳುವಂತೆ ಸ್ಟೋರಿ ಅಲ್ಲ, story telling, Krishna story telling ಅಂತ ಹೇಳ್ತಾರಲ್ಲ, ಕೃಷ್ಣನ ಕಥೆ ನಮ್ಮ ಕಥೆ ಅಲ್ಲ. ಕಥೆ ಅಂದ್ರೇನು? ಸ್ಟೋರಿ. ಕೃಷ್ಣನದ್ದೇನು? ಕಥೆ.
ಕತೆ ಸ್ಟೋರಿಗೂ ಕಥೆಗೂ ಏನು ವ್ಯತ್ಯಾಸ? ನಮ್ಮಲ್ಲಿ ಅದೇ ಇಂಗ್ಲೀಷ್ನಲ್ಲಿ ಆಪ್ಟ್ ಆದಂತಹ ಅನುವಾದಕ್ಕೆ ಯೋಗ್ಯವಾದ ಶಬ್ದವೇ ಇಲ್ಲ. ಕಥಾ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಏನಪ್ಪಾ ಅಂದ್ರೆ ಸ್ಟೋರಿ ಅಂತ ಅಂದ್ಬಿಡ್ತಾರೆ. ಅಲ್ಲ, ಸ್ಟೋರಿ ಅಲ್ಲ ಅದು. ಕಥಾ ಅಂತಂದ್ರೆ ಯಾವುದನ್ನ ಕೇಳೋದರಿಂದ ನಮಗೆ ಅನಂತವಾದ ಸುಖರೂಪವಾದ ಅನ್ನ ಮೋಕ್ಷ ಕೊಡುತ್ತೋ ಅದು ಕಥೆ. ಕ ಅಂದ್ರೆ ಸುಖ, ಥ ಅಂದ್ರೆ ಅನ್ನ. ಸುಖರೂಪವಾದ ಅನ್ನ ಸಿಗೋದೆಲ್ಲಿ? ಇದೆಲ್ಲ ದುಃಖರೂಪವಾದ ಅನ್ನವೇ. ತಿಂದ್ರೂ ತೊಂದರೆ, ತಿಂದೇ ಇದ್ರೂ ತೊಂದರೆ, ನಾವು ತಿನ್ನುವಂಥ ಆಹಾರ ಪದಾರ್ಥಗಳು. ಆದರೆ ಆ ಅನ್ನ ಇದೆ ಅಲ್ಲ, ಎಷ್ಟು ತಿಂದ್ರೂ ಖರ್ಚಾಗೋದೇ ಇಲ್ಲ, ನಿತ್ಯವಾದದ್ದು, ಶಾಶ್ವತವಾದದ್ದು. ಅಂತಹ ಮೋಕ್ಷ ಎನ್ನುವ ಸುಖದ ಅನ್ನವನ್ನು ಕೊಡುವುದು ಭಗವಂತನ ಕಥೆ. ಆದ್ದರಿಂದ ಅದನ್ನ ಕಥೆ ಅಂತ ಕರೆದ್ರು. ನಮ್ಮ ನಿಮ್ಮದೆಲ್ಲ ಏನಂದ್ರು? ನಮ್ಮದು ಗೋಳಿನ ಕತೆ, ಕೃಷ್ಣನದ್ದು ಆನಂದ ರೂಪವಾದ ಕಥೆ. ಆದ್ದರಿಂದ ಕಥೆಗೆ ಯಾರು ವಿಘ್ನವನ್ನ ಕೊಡ್ತಾರೆ? ಕಥಾಕಾಲದಲ್ಲಿ ಭಗವಂತನ ಮಹಿಮೆಯನ್ನು ಅನುವಾದ ಮಾಡ್ತಿರೋ ಕಾಲಕ್ಕೆ ಯಾರು ತೊಂದರೆಯನ್ನು ಕೊಡ್ತಾರೆ ಅವರಿಗೋಸ್ಕರವಾಗಿ ಸ್ಪೆಷಲ್ಲಾಗಿ ಒಂದು ನರಕ ಇದೆಯಂತೆ. ಕಥಾ ವಿಘ್ನಕರಾಶ್ಚಯೇ ಅಂತ ಹೇಳಿ ಗರುಡ ಪುರಾಣದಲ್ಲಿ ಭಯ ಆಗತ್ತೆ. ಅಂದ್ರೆ ಯಾಕೆ ಅಂತಂದ್ರೆ ಟೈಮ್ ಪಾಸ್ಗಾಗಿ ಕೂಡುವಂಥದ್ದಲ್ಲ ಇದೆಲ್ಲ. ಏನೋ ಟೈಮ್ ಪಾಸ್ ಆಗ್ಬೇಕು ನನಗೆ, ಮನೆಯಿಂದ ಏನೋ ಬೇಜಾರಾಗ್ತಾ ಇತ್ತು, ಟಿವಿ ನೋಡೋದ್ರ ಬದಲು ಇಲ್ಲಿ ಕೂತ್ಕೊಂಡೆ ಅನ್ನೋ ಭಾವನೆಯಿಂದ ಬಂದ್ರೆ ಕೃಷ್ಣ ಕೈಯಲ್ಲಿ ಕಡಗೋಲನ್ನ ಮಥನ ಮಾಡ್ಕೊಳ್ಳಿಕ್ಕೂ ಇಟ್ಕೊಂಡ, ಗಡಿಗೆಯನ್ನು ಒಡಿಲಿಕ್ಕೂ ಇಟ್ಕೊಂಡ. ಗಡಿಗೆ ಅಂದ್ರೆ ಯಾವುದು? ನಮ್ಮ ದೇಹ ಅಲ್ವಾ? ಅದರ ಒಳಗೆ ಗಡಿಗೆಗೆ ಬೆಲೆ ಯಾವಾಗ? ಒಳಗೆ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಅದೆಲ್ಲ ಇದ್ರೆ ಗಡಿಗೆಗೆ ಬೆಲೆ. ಕೇವಲ ಗಡಿಗೆ ಇದ್ರೆ ಯಾವ ಪದಾರ್ಥವೂ ಇಲ್ಲ, ಬರೀ ಪಾತ್ರೆ ಇದೆ ಅಂದ್ರೆ ಭಗವಂತ ಏನ್ ಮಾಡ್ತಾ ಇದ್ದ ಗೊತ್ತಾ? ಎಲ್ಲ ಒಡೆದಾಕ್ ಹೋಗ್ಬಿಡ್ತಾ ಇದ್ದಂತೆ ಮನೆಯಲ್ಲಿ. ನಿಮ್ಮ ಮನೆ ಮಡಿಕೆ ಯಾಕೆ ಬೇಕು? ಹಾಲು ಮೊಸರು ಇರ್ಲಿಕ್ಕಾಗಿ ಬೇಕು. ಅದೇ ನೀವು ಇಡ್ತಾ ಇಲ್ಲ ಅಂತಂದ್ರೆ ಪಾತ್ರೆ ಯಾಕೆ ಅಂತ ಒಡೆದು ಬಿಸಾಕ್ ಹೋಗ್ಬಿಡ್ತಿದ್ದ. ಆದ್ದರಿಂದ ಸಾಧನೆಯಲ್ಲಿ ಅತ್ಯುತ್ಕೃಷ್ಟವಾದಂತಹ ಸಾಧನೆ ಅಂದ್ರೆ ಕಥಾಶ್ರವಣ. ಅದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ. ಅದಕ್ಕಾಗಿಯೇ ಭಗವಂತನದ್ದು ಎಲ್ಲ ಅವತಾರಗಳಿಗಿಂತ ಅತ್ಯಧಿಕವಾದಂತಹ ಮಹಾತ್ಮ್ಯವನ್ನ ತೋರಿಸಿಕೊಟ್ಟದ್ದು. ತುಂಬ ತುಂಬ ಎಷ್ಟು ಹೇಳಿದರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹೇಳಿ ಮುಗಿಸ್ಲಿಕ್ಕಾಗೋದಿಲ್ಲ. ಪೂತನ ಅಂತ ತಗೊಂಡ್ರೆ, ಶಕಟಾಸುರ ಅಂತ ತಗೊಂಡ್ರೆ, ತೃಣಾವರ್ತ, ಯಾರ್ಯಾರು ಹೇಗೆ ಹೇಗಿದ್ದಾರೆ, ಅವರ ಬ್ಯಾಕ್ಗ್ರೌಂಡ್ ಏನು, ಅವ್ರಿಗೆ ಯಾರ್ಯಾರು ವರ ಕೊಟ್ಟರು, ಅದೆಲ್ಲವನ್ನು ನಾವು ನೋಡ್ತಾ ಬಂದ್ರೆ ಕೃಷ್ಣನ ಸರ್ವೋತ್ತಮತ್ವ ಏನು ಅಂತ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಿದೆ.